ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ಇದು ನಮ್ದು ಸ್ಕೀಮ್ ಸ್ಟಾರ್ಟ್ ಆಗಿದ್ದು ಜುಲೈನಲ್ಲಿ. ಜುಲೈನಲ್ಲಿ ಸ್ಟಾರ್ಟ್ ಆದಾಗಿನಿಂದ ಇವಾಗ ಎಷ್ಟೋ ಜನರು ದುಡ್ಡು ಜಮಾ ಆಗ್ಯವು. ಯಾರು ದುಡ್ಡು ಜಮಾ ಆಗಿಲ್ಲಲ್ಲ ಅವ್ರಿಗೆಲ್ಲರಿಗೂ ನಮ್ಗೆ ಯಾರು ದುಡ್ಡು ಜಮಾ ಆಗಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಮೂಡಿದೆ. ಆ ಪ್ರಶ್ನೆ ಮೂಡಿದ್ರ ಮೂಡಿ ಮೂಡಿರೋದ್ರಿಂದನೇ ಇವತ್ತು ನಾವು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಗೃಹಲಕ್ಷ್ಮಿ ಅದಾಲತ್ತನ್ನ ನಾವು ಮಾಡ್ತಾ ಇದ್ದೀವಿ. ಈ ಅದಾಲತ್ನಲ್ಲಿ ಏನಿದೆ ಅಂತಂದ್ರೆ, ಯಾರು ದುಡ್ಡು ಜಮಾ ಆಗಿರೋದಿಲ್ಲ, ಯಾವ ಕಾರಣಕ್ಕೆ ಜಮಾ ಆಗಿಲ್ಲ ಅನ್ನೋದನ್ನ ನಾವು ನಿಮ್ಮ ಒಂದು ಗೃಹಲಕ್ಷ್ಮಿ I D number ಇದೆ, ಮತ್ತು ಆಮೇಲೆ ನಿಮ್ಮದು ಇದು ರೇಷನ್ ಕಾರ್ಡನ್ನ ಎರಡನ್ನೂ ನಾವು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಫೋನ್ ನಂಬರ್ ತಗೊಂಡು ಮತ್ತು ಆಮೇಲೆ ನಿಮ್ಮ ವಿಳಾಸ ತಗೊಂಡು ನಾಲ್ಕು ದಿನದಲ್ಲಿ ನಾವೆಲ್ಲ ಆಫೀಸ್ನಲ್ಲಿ ಅದನ್ನ ಏನಿದೆ ಅನ್ನೋದನ್ನ ಸರ್ಚ್ ಮಾಡಿ ನಿಮ್ದು ಯಾವ ಹಂತಕ್ಕೆ ಬಂದಿದೆ ಅನ್ನೋದನ್ನ ಪ್ರತಿ ಒಂದು ನಾವು ಫಲಾನುಭವಿದು ಅದ್ರ ಮೇಲೆ ಬರೋದು ನಿಮಗೆ ಕಾಲ್ ಫೋನ್ ಮಾಡಿ ನಿಮಗೆ ವಿಷಯ ತಿಳಿಸ್ತೀವಿ. ಅಲ್ಲಿ ಯಾವ ಕಾರಣಕ್ಕೆ ನಿಮ್ಗೆ ಜಮಾ ಆಗಿಲ್ಲ ಅಂತಂದ್ರೆ, ಆ, ಕೆಲವೊಬ್ರದ್ದು ಏನಾಗೈತಿ, ನಿಮ್ಮದು ಒಂದು ಆಧಾರ್ ಕಾರ್ಡ್ನಲ್ಲಿ ಹೆಸರು ಚೇಂಜ್ ಇರುತ್ತೆ, ಆಮೇಲೆ ರೇಷನ್ ಕಾರ್ಡ್ನಲ್ಲಿ ಹೆಸರು ಚೇಂಜ್ ಇರುತ್ತೆ, ಆಮೇಲೆ ಬ್ಯಾಂಕ್ ಅಕೌಂಟ್ನಲ್ಲಿ ಹೆಸರು ಚೇಂಜ್ ಇರುತ್ತೆ. ಇವು ಮೂರೂ ತಾಳೆ ಆಗದೆ ಕಾರಣಕ್ಕೆ ನಿಮ್ಮ ಅಲ್ಲಿ ದುಡ್ಡು ಜಮಾ ಆಗಿರೋದಿಲ್ಲ. ಆಮೇಲೆ ಮತ್ತೆ ಕೆಲವೊಬ್ಬರ ಏನಾಗಿದೆ, ಕೆಲವೊಬ್ರದ್ದು ಟ್ಯಾಕ್ಸ್ ಪಿ ಟ್ಯಾಕ್ಸ್ ಪೇಯರ್ ಅಂತ ಹೇಳಿ ಅಲ್ಲೇ ಆ, ಇದನ್ನ ಪೆಂಡಿಂಗ್ ಇಟ್ಟಾರ. ಟ್ಯಾಕ್ಸ್ ಪೇಯರ್ ಅಂತಂದ್ರೆ ಟ್ಯಾಕ್ಸ್ ಯಾರು ಕಟ್ತಾ ಇದ್ದಾರಲ್ಲ ಅವರು ಅವನ್ನ ಪೆಂಡಿಂಗ್ ನಲ್ಲಿ ಇಟ್ಟು ಅವನ್ ಕೆಲವು ಮಂದಿ ಟ್ಯಾಕ್ಸ್ ಪೇಯರ್ ಇಲ್ಲಾರಂದ್ರು ಇದನ್ನ ಮಾಡಿ ಪೆಂಡಿಂಗ್ ಇಟ್ಟಾರ. ಅವನೇನೈತಲ್ಲ ಅವನು ನಾವೆಲ್ಲ ಕ್ಲಾರಿಫೈ ಮಾಡ್ಕೊಂಡು ಪ್ರತಿ ಒಂದು ಫಲಾನುಭವಿಗಳಿಗೂ ನಿಮ್ಮ ಯಾವ ಹಂತಕ್ಕಿದೆ ಅನ್ನೋದನ್ನ ನಾವು ನಾಲ್ಕು ದಿನದಲ್ಲಿ ನಿಮಗೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಿಮಗೆ ಸರಿಯಾದಂತ ಮಾಹಿತಿಯನ್ನು ಒದಗಿಸ್ಕೊಡ್ತೀವಿ. ಮತ್ತು ಆಮೇಲೆ ದುಡ್ಡು ಜಮಾ ಅಂತ ಮಾಡುವಂತ ಒಂದು ವ್ಯವಸ್ಥೆನೂ ನಾವು ಮಾಡ್ತೀವಿ. ಅದಕ್ಕೆ ಯಾವುದೇ ರೀತಿಯಿಂದ ಯಾವ ಫಲಾನುಭವಿಗಳನ್ನು ಗದ್ದಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಸಮಸ್ಯೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಪ್ರತಿಯೊಬ್ಬರು ಕ್ಯೂನಲ್ಲಿ ನಿಂತು ಪ್ರತಿಯೊಬ್ಬರದ್ದು ನಾವು ಸಮಸ್ಯೆ ಬಗೆ ಬಗೆಹರಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.